ವೀಕ್ಷಕರೇ, ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಿಗೆ ಕೋರ್ಟ್ನಿಂದ ಬಿಗ್ ರಿಲೀಫ್ ಸಿಕ್ಕಿದೆ ಅಂತಲೇ ಹೇಳಬಹುದು. ಹೌದು ವೀಕ್ಷಕರೇ, ಎರಡು ವರ್ಷಗಳ ಹಿಂದೆ ನಟ ದರ್ಶನ್ ಅವರ ಸಾಕುನಾಯಿ ಕಚ್ಚಿದೆ ಎಂದಾಗಿ ಬೆಂಗಳೂರಿನ ಮೂಲದ ಮಹಿಳೆಯು ಕಂಪ್ಲೇಂಟನ್ನು ನೀಡಿದ್ದರು. ಆದರೆ ನಟ ದರ್ಶನ್ ಅವರ ಸಾಕುನಾಯಿ ಮಹಿಳೆಯನ್ನು ಕಚ್ಚಿದೆ ಎನ್ನುವುದಕ್ಕೆ ಯಾವುದೇ ಸಾಕ್ಷಿ ಕೊಡದ ಕಾರಣ ಈ ಒಂದು ಕೇಸ್ನಿಂದ ನಟ ದರ್ಶನ್ ಅವರನ್ನು ಆರೋಪ ಮುಕ್ತಗೊಳಿಸಲಾಗಿದೆ ಅಂತ ಹೇಳಲಾಗುತ್ತಿದೆ.
ಕೋರ್ಟ್ಗೆ
ಹಾಗೂ ಒಂದು ಮಾಹಿತಿಯ ಪ್ರಕಾರ ವಿಷಯದಲ್ಲಿ ಗಲಾಟೆಯಾಗಿದ್ದು, ಮಹಿಳೆಯು ಸುಳ್ಳು ಆರೋಪವನ್ನು ನಟ ದರ್ಶನ್ ವಿರುದ್ಧ ನೀಡಿದ್ದಾರೆ ಎನ್ನಲಾಗುತ್ತಿದೆ.
ಪಾರ್ಕಿಂಗ್ನ.
ವೀಕ್ಷಕರೇ, ಇನ್ನು ರೇಣುಕಾಸ್ವಾಮಿ ಆರೋಪ ಪ್ರಕರಣ ಬಗ್ಗೆ ಹೇಳುವುದಾದರೆ, ದರ್ಶನ್ ಅವರ ಕೇಸ್ ಇನ್ನೂ ಕೂಡ ಕೋರ್ಟ್ನಲ್ಲಿದ್ದು, ದರ್ಶನ್ ಅವರಿಗೆ ಸದ್ಯಕ್ಕೆ ಈ ಒಂದು ಕೇಸ್ನಿಂದ ರಿಲೀಫ್ ಇಲ್ಲ ಎನ್ನಲಾಗುತ್ತಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ.